ನಮ್ಮ ಕಾರ್ಯಕ್ರಮದಲ್ಲಿ ಅಥವಾ ನೀವು ಇಲ್ಲಿ ಬಂದು ನಮ್ಮ ಏನೇನು ನಾವು ಇವತ್ತಿನ ಕಾರ್ಯಕ್ರಮಕ್ಕೆ ನಿಮಗೆ ನಾನು ಸಹಾಯ ಅಂತ ಹೇಳಲ್ಲ, ನಾನು ಸಹಾಯ ಅಂತ ಹೇಳಲ್ಲ, ಬಟ್ ನಾವೇನು ಅಂದ್ರೆ
ಮುರಳಿ ಸರ್ ಇದ್ದಾರೆ ಕೇಳಿ.
ನಮ್ಮ ಜವಾಬ್ದಾರಿ,
ನಮ್ಮ ಜವಾಬ್ದಾರಿ. ನಾವು ಯಾರೇ ಇಲ್ಲಿ ನಮ್ಮ ರಂಗಮಂದಿರದಲ್ಲಿ ಕಾರ್ಯಕ್ರಮಕ್ಕೆ ಬಂದ್ರೆ ಇಷ್ಟೇ ಸಹಾಯವಾಗಿ, ಇಷ್ಟೇ ಪ್ರೀತಿಯಾಗಿ, ಇಷ್ಟೇ ನಗ್ನಗ್ತಾ ಎಲ್ರಿಗೂ ನಾವು ಈ ಥರನೇ ನಾವು ಸಹಕರಿಸ್ಕೊಂಡು ಹೋಗ್ತಾ ಇದೀವಿ, ಇನ್ನು ಮುಂದೆನೂ ಹೋಗ್ತೀವಿ. ಸೊ ನೀವು ಇಲ್ಲಿ ಬಂದು ನಮ್ಮಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದಕ್ಕೆ ಮತ್ತೆ ನೀವಿಲ್ಲಿ ಹಾಡು ಕಲ್ತಿದ್ದು ಇನ್ನೂ ಚೆನ್ನಾಗಿ ಹಾಡು ಕಲೀರಿ, ಇನ್ನೂ ಚೆನ್ನಾಗಿ
ನಿಮಗೆ ಅಭಿನಂದನೆ.
ದಯಮಾಡಿ ಮುರಳಿ ಸರ್ ಬರಬೇಕು.
ಕೊಡಿ. ಧನ್ಯವಾದ.
ಇಲ್ಲ ಸರ್, ಬರಬೇಕು.
ಬನ್ನಿ
ನಮಗೆ ನೀವು ತ್ರಿಮೂರ್ತಿಗಳು ಇಲ್ಲಿ ಇರಬೇಕು ವೇದಿಕೆ ಮೇಲೆ.
ತುಂಬಾ ಆಭಾರಿ, ನಾನು ಆಭಾರಿ.
ದಯಮಾಡಿ ಸರ್, ಹಾಗೆ ಇರಿ, ಹಾಗೆ ಇರಿ.
ನಿಮ್ಮ ಸಂಸ್ಥೆ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅಂತ ನಾನು ನನ್ನ ಮನಸ್ಪೂರ್ವಕವಾಗಿ ಕೇಳ್ಕೊಳ್ತೀನಿ ಸರ್.
ಮೇಡಮ್ ಬನ್ನಿ ಪಕ್ಕಕ್ಕೆ. ಮೇಡಮ್ ನೀವು ಬನ್ನಿ ಈ ಕಡೆ.
ಮುರಳಿ ಸರ್ ಬನ್ನಿ ದಯವಿಟ್ಟು.
ನಿಜವಾಗ್ಲೂ ಇದು ನನಗೆ ಇದೆಲ್ಲ ಹಾಕುವಾಗ ಯಾರೋ ಕುರಿನ ಕರೆದ್ಬಿಟ್ಟು ಬಲಿ ಕೊಡ್ತಾರೆ ಗೊತ್ತಾ?
ಏ ನೋಡಪ್ಪ,
ಕಾಸು ಕೊಡ್ತಾ ಇದ್ದೀರಾ?
ಹ್ಞೂ, ಮತ್ತೆ ಅದಕ್ಕೆ
ಸನ್ಮಾನ
ಮುರಳಿ ಮುರಳಿ ಮುರಳಿ, ಬಿಳಿ ಕೂದಲಾದ್ರೆ ತಲೆಯಲ್ಲಿ ಕೂದಲಿಲ್ಲ ಅಂದ್ರೆ ಸನ್ಮಾನಗಳು ಜಾಸ್ತಿ ಇರುತ್ತೆ.
ಹಿಂಗೆ 3 ಜನಕ್ಕೆ 1,500 ಒಬ್ಬೊಬ್ರಿಗೆ 500.
ಅದ್ರಲ್ಲಿ ನೀನು ಭಾಗಿ.
ನೋಡಿ ಒಂದು ಯಾವ್ದ ನಾನು ಬಾಗ್ತೀನಿ, ಕಟ್ ಮಾಡಿಸ್ಬಿಟ್ಟು.
ಸರ್, ನೀವೇನ್ ಸರ್ ಇದು ಸನ್ಮಾನ ಮಾಡಿಸ್ಕೊಂಡು ದುಡ್ಡು ಕೊಟ್ಬಿಟ್ಟು ಸನ್ಮಾನ ಮಾಡಿಸ್ಕೊತಾ ಇದ್ದೀರಾ?
ಸರ್ ಕೂತ್ಕೊಳ್ಳಿ.
ಹ್ಞೂ, ಇನ್ನೇನು.
ಹೌದು,
ಹ್ಞೂ, ಮತ್ತೆ
ಸರ್ ಹಾರ ನೀವು ಬನ್ನಿ ಹಾರ
One of the candidate.
Sir. ಸನ್ಮಾನ ಮಾಡಿದ್ರೆ ದುಡ್ಡು ಕೊಡ್ತೀರಾ?
ಆಮೇಲೆ ಹಂಗೆ ಅನ್ಕೋತಾರೆ. ಓ
ಇಂತ ಹೀಗೆ ಅಂತ ಗೊತ್ತಿದ್ರೆ 15 ದಿನ ನಾನು ಪ್ರಾಕ್ಟೀಸ್ ಮಾಡ್ತಿದ್ದಲ್ಲ ದೇವರೇ.
ನನಗೆ ಸಣ್ಣ ಇಲ್ಲ, ಮಾನನೂ ಹೋಗಲ್ಲ.
ಸರ್ ಹಿಂಗೆ ಬನ್ನಿ ಸರ್, ಈ ಕಡೆ ಬನ್ನಿ ಸರ್.
ನೀವು ಹಾಕ್ಬೇಕು,
ನೀವು ಹಾರ ಹಾಕಿ ಸರ್.
ಅಲ್ಲ, ಅಲ್ಲಿ
ಹಾಗೆ
ಮುಂದಕ್ಕೆ ಬನ್ನಿ, ಮುಂದಕ್ಕೆ
ನೀವು ಇದು ಹಾಕ್ಬೇಕು ಫಸ್ಟ್. ಮೇಡಮ್ ಬನ್ನಿ.
ಬನ್ನಿ
ಬನ್ನಿ ಮೇಡಮ್.
ಬನ್ನಿ, ನೀವು ಸೇರ್ಕೊಳ್ಳಿ.
ಶುಭವಾಗಲಿ ಸರ್ ನಿಮಗೆ.
ನೀವು ಹಂಗೆ ಕೂತಿ
ನಿಮ್ಮ ಕೈಗಳಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ
ಟೋಪಿ ಇಲ್ಲ, ಟೋಪಿ ಇಲ್ಲ,
ಬೆಳ್ಳಾಡ್ಸೋದಕ್ಕೆ.
ಇಡೋನು ಟೋಪಿ
ಎಲ್ಲಿ ಓಡಾಕ್ಬಿಡ್ತಾರ.
ಇಡೋನು. ರಾಮ್ ರಾಮ ಎಲ್ಲ ಇದ್ರಲ್ಲೂ ಅಷ್ಟೇ ಆಡಿಟೋರಿಯಂ ಅದು ಯಾಕೆ ಮೇಡಮ್ ಇಟ್ಟು ಬರ್ತೀರಾ ಅಲ್ಲ
ಟೋಪಿ ಇಡಕ್ ಎದ್ದೆ ಬರ್ತಾರ ಅವರು. ಅಲ್ಲ, ಟೋಪಿ ಇಡಕ್ ಹೋದ್ರೆ ಎದ್ದೆ ಬರ್ತಾರ ಅವರು.
ಸರ್, ಒಂದು ಫೋಟೋ ತಗೊಳ್ಳಿ ಸರ್.
ಸರ್
ಅಲ್ಲ, ಟೋಪಿ ಇಡಕ್ ಹೋದ್ರೆ ಎದ್ದೆ ಬರ್ತಾರ ಅವರು ಅಲ್ಲಿಂದ ಚೇರು.
ನಾನು ಬಿಟ್ಟು ಒಮ್ಮೆ ತಗೊಳ್ಳಿ.
ಇಲ್ಲ
ಹಂಗೆ ಹಂಗೆ
ಇಲ್ಲ ಇಲ್ಲ ಬೇಡ ಸರ್, ನೀವು ಇರಿ,
ಇಲ್ಲಿ ಇಲ್ಲಿ ಸರ್ ಕುತ್ಕೊಳ್ಳಿ ಒಳ್ಳೆ ಸರ್ ಕುತ್ಕೊಳ್ಳಿ.
ಸರಿ ಆಯ್ತು.
ಇನ್ನು ಕೂತಿರ್ಬೇಕಾ?
ಸ್ಟೂಡೆಂಟು ಅನ್ನೋ ಬೇಸಿಕ್ ಬನ್ನಿ. ನಿಜವಾಗ್ಲೂ ನಾನು ತಕ್ಕೋತಾ ಇದ್ದೆ ಬಿಡಿ.
ಸರ್ ನಿಂತ್ಕೊಳ್ಳಿ ಸರ್.
ಹಾ.
ಬನ್ನಿ ಪ್ರೇಮಮ್ಮ
ನಿಮ್ಮ ಮೂರು ಜನ ಜೊತೆ ಅವ್ರು ಇರಬೇಕು.
ಸರ್, ಇಬ್ರು ಇರಿ. ಪ್ರೇಮ ನೀವು ಬನ್ನಿ ಸರ್.
ಮೇಡಮ್
ಪ್ರೇಮ ಮೇಡಮ್ ಫ್ಲವರ್ ಕೊಡಿ ಸರ್, ಒಂದು ದೊಡ್ಡ ಫ್ಲವರ್ ಕೊಡಿ ಸರ್.
ನೋಡಿ, ಫಸ್ಟು ಲೂನ್ ಅನ್ ಕೊಡಿದ್ರು, ಆಮೇಲೆ ಸುವೇಗನ, ಇವಾಗ JCBನ.
ದೊಡ್ಡ ಪವರ್ ಮೇಡಮ್.
ಹೆಸರು.